ಸಿಸಿಬಿಗೆ ಬಿಸಿ ಮುಟ್ಟಿಸೋದಕ್ಕೆ ಕಮಿಷನರ್ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. 10 ವರ್ಷದಿಂದ ಠಿಕಾಣಿ ಹೂಡಿದವರಿಗೆ ಶಾಕ್ ಕೊಡೋದಕ್ಕೆ ಮುಂದಾಗಿದ್ದಾರೆ. ಒಂದೇ ಜಾಗದಲ್ಲಿದ್ದ ಸಿಸಿಬಿ ಅಧಿಕಾರಿಗಳಿಗೆ ಕೋಕ್ ಕೊಡಲಾಗ್ತಾ ಇದೆ. ತಮ್ಮದೇ ಸಾಮ್ರಾಜ್ಯವನ್ನ ಕಟ್ಟಿಕೊಂಡಿದ್ದವರಿಗೆ ಬಿಸಿ ಮುಟ್ಟಿಸೋದಕ್ಕೆ ಕಮಿಷನರ್ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಸಿಸಿಬಿಯಲ್ಲಿ ತನಿಖೆ ಹೆಚ್ಚಾದಾಗ ಹೆಚ್ಚುವರಿ ನೇಮಕ ಆಗಿತ್ತು. ತನಿಖೆಗಾಗಿ ಓವರ್ಡಿ ಮೇಲೆ ಸಿಸಿಬಿಗೆ ಸಿಬ್ಬಂದಿಯನ್ನ ನೇಮಕ ಮಾಡಿಕೊಳ್ಳಲಾಗಿತ್ತು. ಆದರೆ ತನಿಖೆ ಮುಗಿದ ಮೇಲೂ ಕೂಡ ಸಿಬ್ಬಂದಿಗಳು ಅಲ್ಲೇ ಇದ್ದಾರೆ. ಕೆಲವು ಆಫೀಸರ್ಸ್ ಭಯದಿಂದ ಅಲ್ಲೇ ಠಿಕಾಣಿ ಹೂಡಿದ್ದಾರೆ. ಸಿಸಿಬಿ ಅಧಿಕಾರಿಗಳ ಆಪರೇಷನ್ಗೆ ಕಮಿಷನರ್ ಈಗ ಸಜ್ಜಾಗಿದ್ದಾರೆ. ಸೊ ಈ ರೀತಿಯಾಗಿ ಸಿಸಿಬಿಗೆ ಬಿಸಿ ಮುಟ್ಟಿಸೋದಿಕ್ಕೆ ಕಮಿಷನರ್ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶರತ್. ಇದೀಗ ನಮ್ಮ ಜೊತೆಗೆ ಜಾಯ್ನ್ ಆಗ್ತಾ ಇದ್ದಾರೆ. ಶರತ್, ಸಿಸಿಬಿಗೆ ಬಿಸಿ ಮುಟ್ಟಿಸೋದಕ್ಕೆ ಕಮಿಷನರ್ ಸಿದ್ಧತೆಯನ್ನ ಮಾಡಿಕೊಂಡಿರೋದು, ತನಿಖೆಗಾಗಿ ಓವಡಿ ಮೇಲೆ ಬಂದಂತಹ ಸಿಸಿಬಿ ಹೆಚ್ಚುವರಿ ಅಧಿಕಾರಿಗಳನ್ನ ಈಗ ಕ್ರಮ ತೆಗೆದುಕೊಳ್ಳೋದಕ್ಕೆ ಮುಂದಾಗಿದ್ದಾರೆ. ಅಂದ್ರೆ ಯಾವ ರೀತಿಯಾಗಿ ಕ್ರಮ ತೆಗೆದುಕೊಳ್ಳಲಾಗುತ್ತೆ, ಜೊತೆಗೆ ಈ ನಿಟ್ಟಿನಲ್ಲಿ ಏನೆಲ್ಲ ಒಂದು ಕ್ರಮಗಳನ್ನ ತೆಗೆದುಕೊಳ್ಳೋದಕ್ಕೆ ಮುಂದಾಗಿದ್ದಾರೆ?
ಮಧುಕರ್, ಅಪರಾಧ ವಿಭಾಗಕ್ಕೆ ಸಂಬಂಧಪಟ್ಟಂತೆ ಪ್ರಮುಖವಾದಂತಹ ಒಂದು ಪೊಲೀಸ್ ಇಲಾಖೆಯ ಅಂಗ ಸಿಸಿಬಿ. ಇಲ್ಲಿ ಹಲವಾರು ಸಿಬ್ಬಂದಿಗಳು ಕೆಲಸವನ್ನ ಮಾಡ್ತಾರೆ. ಆದ್ರೆ ಕೆಲವೊಂದಿಷ್ಟು ಜನ ಇದನ್ನೇ ಅಡ್ವಾಂಟೇಜ್ ಆಗಿ ತೆಗೆದುಕೊಂಡು ಅಲ್ಲೇ ಹಲವಾರು ವರ್ಷಗಳಿಂದ ಠಿಕಾಣಿಯನ್ನ ಹೂಡಿದ್ದಾರೆ ಅನ್ನುವಂಥ ಮಾಹಿತಿ ಆಧಾರದ ಮೇಲೆ ಮತ್ತೆ ದಾಖಲಾತಿಗಳ ಆಧಾರದ ಮೇಲೆ ಸದ್ಯ ಅವ್ರನ್ನೆಲ್ಲರನ್ನೂ ಕೂಡ ಅಲ್ಲಿನಿಂದ ಖಾಲಿಯಾಗಿಸಿ ಮತ್ತೆ ಬೇಕಾದಷ್ಟು ಸಿಬ್ಬಂದಿಯನ್ನ ಮಾತ್ರ ಸಿಸಿಬಿಯಲ್ಲಿ ಇಟ್ಕೊಂಡು ಜೊತೆಗೆ ಅವರನ್ನ ಬೇರೆ ಕಡೆಗೆ ಸ್ಥಳಾಂತರವನ್ನ ಮಾಡಬೇಕು ಅನ್ನುವಂಥದ್ದು ನಿರ್ಧಾರವನ್ನ ಸದ್ಯ ಕಮಿಷನರ್ ಅವರು ಕೈಗೊಂಡಿದ್ದಾರೆ ಅನ್ನೋ ಒಂದು ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಿರುವಂತದ್ದು. ಕಳೆದ 5-6 ವರ್ಷಗಳಿಂದಲೂ ಕೂಡ ಅದೇ ಸಿಸಿಬಿಯಲ್ಲಿ ಕೆಲಸವನ್ನ ಮಾಡಿಕೊಂಡು ಕೆಲವೊಂದಿಷ್ಟು ಚಟುವಟಿಕೆಗಳು ಕೂಡ ಭಾಗಿಯಾಗಿರುವಂತಹ ಸಾಧ್ಯತೆ ಇದೆ. ಆದ ಕಾರಣದಿಂದಾಗಿ ಅವ್ರನ್ನೆಲ್ಲರನ್ನೂ ಕೂಡ ಕೆಲವೊಂದಿಷ್ಟು ಕೊಕ್ಕನ್ನು ನೀಡಿ ಬೇರೆ ಕಡೆಗೆ ಸ್ಥಳಾಂತರನ ಮಾಡುವಂತಹ ಸಾಧ್ಯತೆ ಇದೆ. ಈಗ ಯಾವ್ದಾದ್ರು ಒಂದು ಸಿಸಿಬಿಯಲ್ಲಿ ಅದು ಒಂದು ಪ್ರಮುಖವಾದಂತಹ ಪ್ರಕರಣ ಬಂದಂತಹ ಸಂದರ್ಭದಲ್ಲಿ ಅಥವಾ ಒಂದು ವರ್ಷದಲ್ಲಿ ಅಥವಾ ಒಂದು ತಿಂಗಳಿನಲ್ಲಿ ಅತಿ ಅತಿ ಪ್ರಕರಣಗಳು ದಾಖಲಾದಂತಹ ಸಂದರ್ಭದಲ್ಲಿ ಬೇರೆ ಠಾಣೆಗಳಿಂದ ಓವರ್ಡಿ ಮುಖಾಂತರವಾಗಿ ಕೆಲವೊಂದಿಷ್ಟು ಸಿಬ್ಬಂದಿಗಳನ್ನ ಸಿಸಿಬಿಗೆ ಕರೆತರಲಾಗುತ್ತೆ.
Okay
ಹಿರಿಯ ಪೊಲೀಸ್ ಅಧಿಕಾರಿಗಳ ಅಭಯದಿಂದಾಗಿ ಅವರು ಅಲ್ಲೇ ಉಳಿದುಕೊಂಡು ಅಲ್ಲೇ ಠಿಕಾಣಿಯನ್ನು ಹೂಡುವಂತ ಕೆಲಸವನ್ನ ಮಾಡಿರ್ತಾರೆ. ಅಂತವರಿಗೆ ಸದ್ಯ ಇದೀಗ ಸ್ಥಳಾಂತರವನ್ನ ಮಾಡಬೇಕು ಅನ್ನುವಂಥದ್ದು ನಿರ್ಧಾರವನ್ನ ಸದ್ಯ ಕಮಿಷನರ್ ಅವರು ತೆಗೆದುಕೊಂಡು ದಾಖಲಾತಿಗಳನ್ನ ಸಂಗ್ರಹವನ್ನ ಮಾಡುವಂತಹ ಕೆಲಸವನ್ನ ಸದ್ಯಕ್ಕೆ ಮಾಡ್ತಾ ಇದ್ದಾರೆ ಮಧುಕರ್.
okay okay, thank you Sharath ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.